ಆತ್ಮೀಯರೇ, ಈ ಒಂದು ಸಮಾರಂಭದ ಅಧ್ಯಕ್ಷರೇ ಹಾಗೂ ಈ ಒಂದು ಸಮಾರಂಭದ ಮುಖ್ಯ ಕೇಂದ್ರ ಬಿಂದುಗಳು ಆಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಪ್ರಸನ್ನ ಕುಮಾರ್ ಸಾಹೇಬ್ರೆ ಮತ್ತು ಹಾಗೂ ಅವರ ಶ್ರೀಮತಿಯವರೇ, ಹಾಗೂ ಇನ್ನೊಬ್ಬ ಸಾಹೇಬರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ತಿಪ್ಪೇಶಪ್ಪ ಸಾಹೇಬ್ರೆ ಮತ್ತು ಅವರ ಧರ್ಮಪತ್ನಿಯವರೇ, ಹಾಗೂ ಇದುವರೆಗೂ ಸಹ ನಮ್ಮ ಜೊತೆಗೆ ನಮ್ಮನ್ನು ಬೆಳೆಸ್ತಕ್ಕಂಥ ಮಾರ್ಗದರ್ಶನ ನೀಡ್ತಕ್ಕಂತಹ ಸನ್ಮಾನ್ಯ ಶ್ರೀ ನಿರ್ದೇಶಕರಿರ್ತಕ್ಕಂಥ ರಘುವೀರ್ ಸಾಹೇಬ್ರೆ ಹಾಗೂ ಗುರುಪ್ರಸಾದ್ ಸರ್ ಅವರೇ, ಎಲ್ಲ ಆತ್ಮೀಯ ಮಿತ್ರರೇ, ಬಹುಶಃ ನಾವು ನಿರ್ದೇಶಕರು ಒಂದು ಮಾತು ಹೇಳಿದರು. ಅವರು ನಲ್ಕುದ್ರಲ್ಲಿದ್ದಂಥ ಸಂದರ್ಭದಲ್ಲಿ 99 ಬ್ಯಾಚ್ಗೆ ಅಪ್ಲಿಕೇಶನ್ ಹಾಕುವಂಥ ಸಂದರ್ಭದಲ್ಲಿ ಅವರು ಇವ್ರಿಗಷ್ಟೇ ಹೇಳಿದರು, ಅವರ ಅಸಿಸ್ಟೆಂಟ್ ಟೀಚರ್ಗಳಿಗಷ್ಟೇ ಅಪ್ಲಿಕೇಶನ್ ಹಾಕ್ಸಿದ್ರು ಅಂತ. ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ವಿಶಾಲಾಕ್ಷಿ ಅವರು ಇಲ್ಲೇ ಇದ್ದಾರೆ, ಅವ್ರ ಜೊತೆಗೆ ಕೆಲಸ ಮಾಡಿದಂಥವ್ರು. ಅದು ಅಷ್ಟೇ ಅಲ್ಲ, ಇಡೀ ಸಂತೆಬೆನ್ನೂರು ಯಾರ್ಯಾರು B.Ed ಮಾಡಿದ್ರು ಅವ್ರೆಲ್ಲರಿಗೂ ಸಹ ಹೇಳಿದರು ಅಪ್ಲಿಕೇಶನ್ ಹಾಕಿ ಅಂತ ಹೇಳಿ. ಆ ಸಂದರ್ಭದಲ್ಲಿ ನಾನು ಕೂಡ ಅಲ್ಲೇ ಒಂದು ವಿಜಯ ಹೈಸ್ಕೂಲ್ ಅಂತ ಇದೆ, ಅಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೆ. ಸಂಜೆ ಸಮಯದಲ್ಲಿ ಅಲ್ಲೆಲ್ಲರೂ ಸರ್ಕಲ್ನಲ್ಲಿ ನಿಂತ್ಕೊಂಡ್ರೆ ಹೇಗೆ ಎಕ್ಸಾಮ್ ಬರೀಬೇಕು, ಹೇಗೆ ಇದು ಮಾಡಬೇಕು ಅಂತಕ್ಕಂಥದ್ದು ಒಂದೊಂದೂವರೆ ಗಂಟೆ, 2 ಗಂಟೆ, ರಾತ್ರಿ 8 ಗಂಟೆ ತನಕ ನಮಗೆ ಪಾಠ. ಅಂತಹ ಮಾರ್ಗದರ್ಶನ ಇರೋದಕ್ಕೆ ಇವತ್ತು ಕೂಡ ಅವ್ರ ಬಗ್ಗೆ ಇಲ್ಲಿ ನಿಂತ್ಕೊಂಡು ಮಾತಾಡುವಂಥ ಅವಕಾಶ ನಮಗೆ ಸಿಕ್ಕಿದೆ ಅಂದ್ರೆ ತಪ್ಪಾಗ್ಲಾರ್ದು. ನಿಜವೂ ಕೂಡ ನಾವು 99 ಆದಮೇಲೆ ನಾವೆಲ್ಲೆಲ್ಲೋ ಹೋದ್ವಿ, ಆಯಿತು. 2002ರಲ್ಲಿ ಮತ್ತೆ ನಮ್ಮ ಅವರ ಸಂಬಂಧ ಆಯಿತು. ಸಾಹೇಬ್ರು ಇಲ್ಲಿ ವಿಷಯ ಪರೀಕ್ಷಕರಾಗಿದ್ದರು, ರಾಮಲಿಂಗಪ್ಪ ಸಾಹೇಬರು DDP ಆಗಿದ್ದರು. ನನ್ನನ್ನು 2002ರಲ್ಲಿ ಅಸಿಸ್ಟೆಂಟ್ ಡೈರೆಕ್ಟ್ ಮಿಡ್ ಡೇ ಮೀಲ್ಸ್ಗೆ ಕಂಚಿನಾಳ ಹೈಸ್ಕೂಲಿಂದನ ಹಾಕಿದರು. ಆ ಸಂದರ್ಭದಲ್ಲಿ ನಮ್ಮನ್ನು ಚೆನ್ನಾಗಿ ಮಾರ್ಗದರ್ಶನ ಮಾಡಿದರು. ಯಾಕೆಂದ್ರೆ ಅದುವರೆಗೂ ಸಹ ನಮಗೆ ತಾಲೂಕ್ ಲೆವೆಲ್ ಪೋಸ್ಟ್ ಏನು ಅಂತ ನಮಗೆ ಗೊತ್ತಿರಲಿಲ್ಲ. ಅಲ್ಲಿಂದ ಅವರ ಒಡನಾಟ ಸ್ಟಾರ್ಟ್ ಆಗಿದ್ದು. ನಂತರ BRC ನಂತರ DYPC ಸಾಹೇಬರು ಆಗಿ ನಮಗೆ ಬಂದರು. ಗೊತ್ತೇ ಇದೆ, ಅವರ ಅಡಿಯಲ್ಲಿ DYPC ಅವ್ರು ಆಗಿದ್ದಂಥ ಸಂದರ್ಭದಲ್ಲಿ ಯಾರ್ಯಾರು BRC ಆಗಿದ್ದಾರೆ ಅವ್ರನ್ನೆಲ್ಲ ಹೆಂಗೆ ಹೆಂಗೆ ಕಟ್ಟಿದ್ದಾರೆ ಅನ್ನೋದು ಭಾರಿ ಚೆನ್ನಾಗಿ ಗೊತ್ತು. ಅದರಲ್ಲಿ ನಾವು ಕೂಡ ಕಟ್ಟಿಸ್ಕೊಂಡ್ರೆ ನಾವು ಕೂಡ ಒಬ್ಬರು. ಹಾಗಾದಕ್ಕೆ ಇವತ್ತು ಒಳ್ಳೆ ಇದಿದೆ ಅಂತಕ್ಕಂಥದ್ದು ಕೂಡ ತಪ್ಪಾಗ್ಲಾರ್ದು. ಮನೆ ಸಾಹೇಬರು, ನಾನು ಪ್ರಮೋಷನ್ ಆಗಿ ಸಾಗರ BU ಆದಂಥ ಸಂದರ್ಭದಲ್ಲಿ ನಾನು ಮಾರ್ಚಲ್ಲಿ ಸಾಗರ BU ಆಗಿ ಹೋದೆ. ಮೇ ತಿಂಗಳಲ್ಲಿ ಸ್ಕೂಲ್ ಸ್ಟಾರ್ಟು. ಅಲ್ಲಿ ಸಾಗರದಲ್ಲಿ ಹೆಚ್ಚು ಕಡಿಮೆ ಒಂದು 1000 ಜನ ಟೀಚರ್ ಇದ್ದಾರೆ ಅಂತಂತಂದರೆ ಕೆಲಸ ನಿರ್ವಹಿಸ್ತಕ್ಕಂಥದ್ರೆ ಬರೀ ಒಂದು 300 ಜನ 400 ಜನ ಅಷ್ಟೇ. ಉಳಿದಂಥವೆಲ್ಲ ಅತಿಥಿ ಶಿಕ್ಷಕರು ಬೇಕಾಗಿತ್ತು. ನಾನು ಹೋದಂಥ ಸಂದರ್ಭದಲ್ಲಿ ಎಲ್ಲ ಹೇಳೋರು, ಸರ್ ಜೂನ್ ತಿಂಗಳಲ್ಲಿ ಇಲ್ಲಿ ಧರಣಿಗಳಾಗ್ತವೆ, ಪತ್ರಕರ್ತರ ಹಾವಳಿ ಆಗ್ತದೆ, ಎಲ್ಲ ಕಾಗೋಡು ತಿಮ್ಮಪ್ಪನಂತಾರೆ ಬಂದು ಧರಣಿ ಕೂರ್ತಾರೆ, ನೀವು ಟೀಚರ್ ಬಗ್ಗೆ ಸ್ವಲ್ಪ ಕೇರಾಗಿ ಏನಾರು ಒಂದು ವ್ಯವಸ್ಥೆ ಮಾಡಿಕೊಡ್ರಿ ಸರ್, ಅದೊಂದು ಬಿಟ್ರಿ ಅದೊಂದು ಗೆದ್ರೆ ನೀವು ಸಾಗರ ಗೆದ್ದಂಗೆ ಅಂತ.
ಸಾಹೇಬರು ಮೇ ತಿಂಗಳಲ್ಲಿ ನಮಗೆ ಮೇ ಇನ್ನೊಂದು ವಾರ ಮೇ 28ಕ್ಕೆ ಸ್ಕೂಲ್ ಸ್ಟಾರ್ಟ್ ಆಗ್ತದೆ ಅನ್ನೋ ಸಂದರ್ಭದಲ್ಲಿ ಒಂದು Google Meet video conference Google Meet ತೊಗೊಂಡ್ರು. ನಾನು ಸಾಗರದಲ್ಲಿ ಕೂತ್ಕೊಂಡೆ ಮಾತಾಡಿದೆ ನಾನು, ಸರ್ ನನ್ನ ತಾಲೂಕು ಹಿಂಗಿದೆ, ಹಾರ್ಡ್ ಕೋರ್ ಪ್ರಾಬ್ಲಮ್ ಇದೆ, ಟೀಚರ್ ಪ್ರಾಬ್ಲಮ್ ಇದೆ ಅಂತ. ಗೂಗಲ್ ಮೀಟಲ್ಲೇ ಹೇಳಿದ್ರು, ನಿನಗೇನು ಅವಶ್ಯಕತೆ ಬೇಕು, ಎಷ್ಟು ಟೀಚರ್ಸ್ ಬೇಕು ನಾನು ಕೊಡ್ತೀನಿ, ಪರಮೇಶ್ವರಪ್ಪ ಸರ್ಗೆ ಹೇಳ್ತೀನಿ, ಪರಮೇಶ್ವರಪ್ಪ ಅವ್ರಿಗೆ ಹೇಳ್ತೀನಿ, ನೀನು ರೆಡಿ ಮಾಡ್ಕೋ ಅಂದರು. ನಿಜ ಕೂಡ ಅವರ ಆ ಒಂದು ಭರವಸೆಯಿಂದ ನನಗೆ ಎಷ್ಟು ಜನ ಟೀಚರ್ ಬೇಕಾಗಿತ್ತು ಸಾಗರ ತಾಲೂಕು ಅಷ್ಟು ಜನ ಟೀಚರ್ನ ಕೊಟ್ಟು ನನಗೆ ಆ ತಾಲೂಕಲ್ಲಿ ಒಳ್ಳೆ ಗೌರವ ಸಿಗಂಗೆ ಮಾಡಿದ್ದು ನಮ್ಮ ಸಾಹೇಬರು. ಅದಕ್ಕೆ ನಾನು ನಿಜ ಕೂಡ ಚಿರಋಣಿಯಾಗಿರ್ತೀನಿ. ಇನ್ನೊಂದು ಘಟನೆ, ನಾನು ಸಾಗರ ಬಿಟ್ಟಾದ್ಮೇಲೆ ಈಗೇನು ಯಲಬುರ್ಗದಿಂದ ಈ ಕಡೆ ಬಂದೆಲ್ಲ, ಆ ಸಂದರ್ಭದಲ್ಲಿ GPT ಶಿಕ್ಷಕರ ನೇಮಕ ಸಾಹೇಬರು ಕೌನ್ಸಿಲಿಂಗ್ ಮಾಡ್ತಿದ್ದಾರೆ. ನನ್ನ ತಾಲೂಕಿನ ಒಂದು ಊರಿನವರು ಇಡೀ ಜನ ಟೀಚರ್ನು ಮಕ್ಕಳು ಟೀಚರ್ ಇಲ್ಲ ಅಂತೇಳಿ ಇಡೀ ಊರಿನ ಜನ ಮಕ್ಕಳನ್ನ ಕರ್ಕೊಂಡೋಗಿ DDP office ಮುಂದೆ ಧರಣಿ ಮಾಡ್ತಿದ್ದಾರೆ. DDP ಅವ್ರಿಗೆ ಕೇಳಿದೆ, DDP ಅವ್ರು ಸರ್ ಏನಾರು ವ್ಯವಸ್ಥೆ ಮಾಡಿರಿ ಸರ್ ಅಂತ ಹೇಳಿ. ಇಲ್ಲ ಕಣೋ, ಮ್ಯಾಪಿಂಗೇ ಮಾಡಿಲ್ಲ, ಆ ಸ್ಕೂಲಿಗೆ 2 ಜನ GPTನ ಕೊಡಕ್ಕೆ ಬರಲ್ಲ ಅಂದರು. ಕೊನೆಗೆ ಸಾಹೇಬ್ರಿಗೆ ಫೋನ್ ಮಾಡಿದೆ, ನಡೀತಾ ಇದೆ 1-1:30 ಟೈಮು, ಕೌನ್ಸಿಲಿಂಗ್ ನಡೀತಾ ಇದೆ. ಸಾಹೇಬ್ರಿಗೆ ಫೋನ್ ಮಾಡಿದೆ, ಏನು ಅಂತಂದರು. ಸರ್ ಹಿಂಗೆ ಆಗ್ಬಿಟ್ಟಿದೆ, ನಾನೇ 2 ತಾಲೂಕಿನ ನನ್ನ 2 ಶಾಲೆ ಪೋಸ್ಟನ್ನು ನಾನು ಆ ಶಾಲೆ ಶಿಫ್ಟ್ ಮಾಡಿಕೊಡ್ಬೇಕು, ಚೂರು ಮ್ಯಾಪಿಂಗ್ ಮಾಡಿಕೊಡ್ರಿ ಸರ್ ಅಂದೆ. ಒಂದು 10 ನಿಮಿಷ ಅಷ್ಟೇ, 10 ನಿಮಿಷ ಟೈಮ್ ಕೊಡ ಅಂದರು. 10 ನಿಮಿಷದಲ್ಲಿ ಮ್ಯಾಪಿಂಗ್ ಮಾಡಿ ಆದ್ಮೇಲೆ ಮಾಡಿದೀನಿ ನೋಡು, ನಿಮ್ಮ DDPಯಿಂದ ಒಂದು ಲೆಟ್ರ್ ಹಾಕ್ಸಿ ಅಂದರು. ನಾನು ಮಾಡಿದ್ದಾರೆ ಅಂತೇಳಿ ಊಟಕ್ಕೆ ಹೋದೆ. ಮತ್ತೆ ಫೋನ್ ಮಾಡಿದ್ರು, ಇಲ್ಲ ಲೆಟ್ರ್ ಹಾಕಿ ಮೊದಲೇ ಅಂತೇಳಿ. ಆ ಸಂದರ್ಭ ಬೈಸ್ಕೊಂಡೆ ಕೂಡ ಇಲ್ಲ ಇಲ್ಲ ಅಂತ ಅಲ್ಲ, ನಾನು ಹೇಳಿದ್ದಕ್ಕೆ ನಾನು ಹೇಳ್ದಂಗೆ ಮಾಡಲಿಲ್ಲ, ನಿಮಗೆ ಕೆಲಸ ಮಾಡೋಕೆ ಬರ್ತಾನೆ ನೀವು ಹಂಗೆ ಹಿಂಗೆ ಅಂತ ಬೈಸ್ಕೊಂಡು ಕೂಡ ಇಲ್ಲ ಅಂತ. ಅಷ್ಟರೊಳಗೆ ನಾವು ಊಟ ಮಾಡ್ಕೊಂಬರೋದ್ರೊಳಗೆ ಅಲ್ಲಿ ಮ್ಯಾಪಿಂಗ್ ಆಗಿತ್ತು. ಅಲ್ಲಿರೋ ನಮ್ಮ DDP Biradar ಅವರು, ಗುರು ಏನು ಎಲ್ಲಿ ಯಾರಿಗೆ ಹೇಳಿದ್ದೆ ಈ ಮ್ಯಾಪಿಂಗ್, ಆ ಶಾಲೆಗೆ ಮ್ಯಾಪಿಂಗ್ ಆಗಿಬಿಡ್ತಲ್ಲ ಅಂದರು. ಅವಾಗ ಸಾಹೇಬ್ರಿಗೆ ಹೇಳಿದೆ, ಸಾಹೇಬ್ರು ಹೇಳಿದ್ದೆ ಸರ್ ಹಿಂಗೆ ಹಿಂಗೆ ಅಂತೇಳಿ. ಬಹುಶಃ ಅಲ್ಲಿ ಒಂದು ದೊಡ್ಡ ಗೌರವ ಸಿಗೋಕ್ಕೆ ಮೊನ್ನೆ ಸಾಹೇಬ್ರ ಕಾರಣ ನನಗೆ. ಅದೇ GPTಯಲ್ಲಿ ನಮ್ಮದೇ ತಾಲೂಕಿನ ಒಬ್ಬ CRP ಹೆಂಡತಿ GPTಗೆ ಸೆಲೆಕ್ಷನ್ ಆಗಿತ್ತು. ಯಾವುದೋ ಕಾರಣದಿಂದ ಅಥವಾ ಟೈಮ್ ಅಥವಾ ಯಾವುದೋ ಟೆಕ್ನಿಕಲ್ ಕಾರಣದಿಂದ ಆ ಹುಡುಗಿಗೆ ಕೌನ್ಸಿಲಿಂಗ್ ಆಗಿರಲಿಲ್ಲ. ಇಂಥದ್ದು ಒಂದು 5-6 ಕೇಸ್ ಇದ್ದು ಇಡೀ ಸ್ಟೇಟಲ್ಲಿ. ಒಂದು ವಾರ ಆದರೂ ಆಗಿರಲಿಲ್ಲ. ಅವಾಗ ಅವನು ಬಂದು ಸಾಹೇಬ್ರ ಹತ್ರ ಚೆನ್ನಾಗಿದ್ದೀನಿ ಅಂತ ಗೊತ್ತಾಗಿ ಬೆಂಗಳೂರಿಗೆ ಕರ್ಕೊಂಡು ಹೋದ. ಬೆಂಗಳೂರಿಗೆ ಹೋದ್ವಿ. ಸಾಹೇಬ್ರನ್ನ ಹೋಗಿ ಭೇಟಿ ಮಾಡಿದಾಗ ನಾಳೆ ಸಂಜೆ 4:30 ಒಳಗೆ ನಾನು ಕೌನ್ಸಿಲಿಂಗ್ ಓಪನ್ ಮಾಡಿಸ್ತೀನಿ, ನೀವು ತಗೊಳಕ್ಕೆ ಹೋಗ್ರಿ ಅಂತ ಹೇಳಿದ್ರು. ಅದು ಒಂದೊಂದು ಒಳ್ಳೆಯ ಅವಕಾಶ. ಅದಕ್ಕೆ ನಮ್ಮ ಗೌರವವನ್ನು ಹೆಚ್ಚಿಸಿದಂತಹ ಗೌರವಾನ್ವಿತರವರು ನಮಗೆ ನಿಜವೂ ಕೂಡ ಇವತ್ತು ಭಾಳ ಹೆಮ್ಮೆಯಿಂದ ನಾವು ಹೇಳ್ಕೊಳ್ಳುವಂತಹ ಸಂದರ್ಭ ಕೂಡ ಅದು. ಹಾಗಾಗಿ ಅವ್ರು ಇನ್ನಷ್ಟು ಕಾಲ ಇದ್ದಿದ್ರೆ ಬಹುಶಃ ನಮ್ಮ ಈ ಭಾಗದವ್ರಿಗೆ ಒಂದು ಧೈರ್ಯ, ಒಂದು ಸ್ಥೈರ್ಯ, ಏನು ಎಕ್ಸಿಕ್ಯೂಟಿವ್ ಪೋಸ್ಟಲ್ಲಿ ಏನು ಕೆಲಸ ಮಾಡ್ತಿದ್ವಿ ಅವ್ರಿಗೆಲ್ಲ ಒಂದು ಭಯಂಕರವಾದಂಥ ಧೈರ್ಯ ಇರ್ತತ್ತೇನೋ ಅಂತಕ್ಕಂಥದ್ದು ನಮ್ಗೆ ಈಗ ಅನಿಸ್ತಾ ಇದೆ, ಈಗ ಅನಿಸ್ತಾ ಇದೆ. ನಾಳೆ ನಾವೆಲ್ಲರೂ ಏನಾರು ಸಮಸ್ಯೆ ಆದರೆ ಯಾರಿಗಪ್ಪ ಫೋನ್ ಮಾಡಲಿ ಅಂತಕ್ಕಂಥದ್ದು ಹಳುಕು ಇವತ್ತಿನಿಂದ ನಮಗೆ ಕಾಡ್ತಾ ಇದೆ ನಮಗೆ. ಹಾಗಾಗಿ ಅಂತ ಸಾಹೇಬ್ರನ್ನ ಇವತ್ತು ನಾವು ಗೌರವ ಎನ್ನುವಂಥ ಸಮಾರಂಭದಲ್ಲಿ ಮಾಡುವಂಥ ಸಂದರ್ಭದಲ್ಲಿ ನಿಜವೂ ಕೂಡ ಅವ್ರನ್ನ ಅಭಿನಂದಿಸಿದಂಥ ತಮಗೆ ನನಗೆ ಎಷ್ಟು ದಿನಗಳ ಕಾಲ ಮಾರ್ಗದರ್ಶನ ಮಾಡಿದ್ದಕ್ಕೆ. ಇನ್ನೊಬ್ಬರು ಸಾಹೇಬರು ಭಾಳ ಜನಕ್ಕೆಲ್ಲ, ನನ್ನ ಸ್ನೇಹಿತರಿಗೆಲ್ಲರಿಗೂ ಗೊತ್ತು, ಭಾಳ ಜನಕ್ಕೆಲ್ಲ ಗೊತ್ತು. ಬಹುಶಃ ಭಾಳ ಜನ ಅಲ್ಲೇ ಅವ್ರ ಮನೆಗೆ ಅವ್ರ ಹೆಂಡತಿ ಜೊತೆಗೆ ಇರೋದಕ್ಕಿಂತ ನಿನ್ನ ಜೊತೆಗೆ ಇರೋದು ಜಾಸ್ತಿ ಅಲ್ಲ ಅಂತ ಹೇಳಿದ್ರು ಉಂಟು ನನಗೆ ನಮ್ಮ ಬಿಷಪ್ ಸಾಹೇಬರು. ಯಾಕೆಂದರೆ ಎಲ್ಲೋದ್ರೂ ಕೂಡ ಅವರು, ನಾನು 99ನಲ್ಲಿ ಜಾಯಿನ್ ಆಗಿ ಸ್ಕೂಲಿಗೆ ಜಾಯಿನ್ ಆಗಿ ತರಬೇತಿಗೆ ಅಂತ ಡಯಟ್ ಶಿವಮೊಗ್ಗಕ್ಕೆ ಜಾಯಿನ್ ಆಗಿ ಹೋದೆ. ನನಗೊಂದು ಮಾಹಿತಿ ಇತ್ತು, ಕಗತೂರವರು ನಮ್ಮದೇ ತಾಲೂಕಿನವ್ರು ಅಲ್ಲಿ ಇದ್ದಾರೆ ಅಂತ ಹೇಳಿ ಹೋಗಿ ಮಾತಾಡಿಸ್ದೆ. ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಹಾಗೇ ಇದ್ದೀವಿ. ಒಂದು ಸಂದರ್ಭ ಇವರು ದಾವಣಗೆರೆ DDP ನೋಡ್ಬೇಕು ಅನ್ನೋದು ಒಂದು ದೊಡ್ಡ ಕನಸು ನನಗೆ, ಅವ್ರನ್ನ ಭಾರಿ ದೊಡ್ಡ ಕನಸು. ಅದಕ್ಕೆ ತುಂಬ ಪ್ರಯತ್ನ ಮಾಡಿದ್ವಿ. ಆ ಸಂದರ್ಭದಲ್ಲಿ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ MLA ಅವರು, ಎಲ್ಲ MP ಅವರು ಎಲ್ಲರೂ ಲೆಟರ್ ಕೊಟ್ಟಿದ್ರು. ಒಬ್ಬರೊಬ್ಬರು ಕೊಟ್ಟಿರಲಿಲ್ಲ ನಮ್ಮ ಚನ್ನಗಿರಿ ಅವರು. ಹೋಗಿ ಕೇಳಿದ್ರು ಕೂಡ ಬೈದು ಕಳಿಸ್ಬಿಟ್ಟಿದ್ರು, ಅದು ಯಾಕೋ ಗೊತ್ತಿಲ್ಲ. ಮತ್ತೂ ಬಿಡಲಿಲ್ಲ, ಹಠ ಚಟ ಪಟ ಎಲ್ಲ ಮಾಡ್ಕೊಂಡು ಕೊನೆಗೂ ಹೋರಾಡಿ ಅವ್ರನ್ನ ಮಾಡಿದ್ವಿ. ನಮ್ಮ ಅಭಿಲಾಷೆ ಈಡೇರ್ತು. ನಾವು ಕೊನೆವರೆಗೂ ಅವ್ರನ್ನ ಇವತ್ತಿನ ದಿನವರೆಗೂ ನಾವಿಲ್ಲಿ ನೋಡ್ಬೇಕು ಅಂತ ಅಂದ್ಕೊಂಡಿದ್ವಿ. ಆ ಪ್ರಮೋಷನ್ ಆರ್ ರಿಟೈರ್ಡ್ ಇಲ್ಲಿವರೆಗೂ ನೋಡ್ಬೇಕು ಅಂತ ಅಂದ್ಕೊಂಡಿದ್ವಿ. ಬಹುಶಃ ಯಾಕೋ ಏನೋ ಗೊತ್ತಿಲ್ಲ, ಅವರು ಸ್ವಲ್ಪ ದಾವಣಗೆರೆ ಉಪನಿರ್ದೇಶಕರ ಹುದ್ದೆಯಿಂದ ವಿಮುಖನಾಗಬೇಕು ಅಂತೇಳಿ ಸ್ವಲ್ಪ ನಿರ್ಧಾರ ಮಾಡಿ ದುರ್ಗಕ್ಕೆ ಹೋದರು. ಕೊನೆಗೆ ನಾನು ಕೂಡ ಒಂದು ವಾರ ಅವ್ರ ಜೊತೆಗೆ ಅಲ್ಲಿಗೆ ನಾನು ಅವರು ಹೋದ್ರು, ಮತ್ತು ನಾನು ಕೂಡ ಅಲ್ಲಿಗೆ ಒಂದು ವಾರ ಹೋಗುವಂಥ ಪ್ರಮೇಯನೂ ಕೂಡ ಬಂದ್ಬಿಡ್ತು ನನಗೂ ಕೂಡ ಏನು. ಹಾಗಾಗಿ ನಮ್ಮ ಸಾಹೇಬ್ರ ಬಗ್ಗೆ ನಾನಂತೂ ಹೇಳೋದು ಏನು ಬೇಕಾಗಿಲ್ಲ, ಭಾಳ ಜನಕ್ಕೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು, ಅವ್ರು ಉಪನಿರ್ದೇಶಕರಾಗಿ ಹೇಗೆ ಕೆಲಸ ಮಾಡಿದ್ದಾರೆ ಅಂತಕ್ಕಂಥದ್ದು. ಹಾಗಾಗಿ ಅಂಥ ಸಾಹೇಬರು ಕೂಡ ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ಅವ್ರ ಬಗ್ಗೆ, ಅವರಿಬ್ಬರ ಬಗ್ಗೆ ನನಗೆ ಇವತ್ತು ಮಾತಾಡಲಿಕ್ಕೆ ಅವಕಾಶ ಸಿಕ್ಕಿದ್ದು ನಿಜವೂ ಕೂಡ ನನ್ನ ಅದೃಷ್ಟ ಸರ್. ಮುಂದೆನೂ ಕೂಡ ಹೇಗೆ ನಿಮ್ಮ ಜೊತೆಗೆ ನಿಮ್ಮ ಮಾರ್ಗದರ್ಶನದಲ್ಲಿ ನಾವೆಲ್ಲ ಬೆಳಿತೀವಿ ಅಂತ ಹೇಳ್ತಾನೆ. ಅವಕಾಶಕ್ಕಾಗಿ ಧನ್ಯವಾದಗಳು.